ಇನ್ನೇನು ಅಲ್ಲೋಗಿ ಏನು ಮಾಡಂಗಿಲ್ವಲ್ಲ, ಊಟ ಮಾಡ್ಕೊಂಡು ಹೋಯ್ತಾರೆ ಅದೇ ತಾನೆ ಅಷ್ಟೆ.
ಹಂಗಲ್ಲ, ಈಗ ನಮ್ಮನ್ನೇ ಈ ಸೀಟ್ ಜೋಡಿ ವಹಿಸ್ಕೊಳ್ಳಿ ಇರ್ತಾರೆ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ನಿಮಗೆಲ್ರಿಗೂ ಈಗ ಆಲ್ರೆಡಿ ಗೊತ್ತಾಗಿರುತ್ತೆ ಇವತ್ತು ಬೀಗ್ರೂಟ ಇದೆ ಅಂತ ಅಂದ್ಬಿಟ್ಟು. ಸೊ ಸಂಪ್ರದಾಯ ಅಲ್ವಾ, ಬೀಗರು ಮನೆ ಕಡೆಯಿಂದ ಒಂದು ಊಟ ಅರೇಂಜ್ ಮಾಡಬೇಕು, ಅದರಲ್ಲೂ ನಾನ್ ವೆಜ್. ಸೊ ಇದೊಂಥರ ಸ್ಪೆಷಲ್ ಊಟ ಆಗಿರುತ್ತೆ. ತುಂಬ ದಿನಗಳಾಗಿತ್ತು ನಾನ್ ವೆಜ್ ತಿಂದು. ನಮಗಂತೂ ಡೈಲಿ ನಾನ್ ವೆಜ್ ತಿಂದರೂ ಬೇಜಾರಾಗಲ್ಲ, ಬಟ್ ಇವತ್ತೊಂಥರ ಅದು ಬೀಗ್ರೂಟ ಅಂತಂದರೆ ಅದೊಂಥರ ಸ್ಪೆಷಲ್ ಆಗಿರುತ್ತೆ ನಾನ್ ವೆಜ್ಜು. ಇವತ್ತು ನಾವು ಯಾವ ಸ್ಯಾರಿ ವೇರ್ ಮಾಡ್ತಾಯಿದ್ದೀವಿ ಅಂದರೆ, ಒಂದು ಟಿಶ್ಯೂ ಸಿಲ್ಕ್ ಸ್ಯಾರಿನ ತೊಗೊಂಡಿದ್ದೆ. ಅದು ಹಾಕ್ಕೊಳ್ಳೋಕೆ ಟೈಮೇ ಬಂದಿರಲಿಲ್ಲ, ಬಟ್ ಇವತ್ತು ಹಾಕ್ಕೊಳ್ಳೋಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಇನ್ನು ನಮ್ಮ ಅಕ್ಕ ಅವಳೊಂದು ಗ್ರೀನ್ ಸ್ಯಾರಿ ತೊಗೊಂಡಿದ್ಲು ಬ್ಯಾರಪ್ಪ ಆ್ಯಂಡ್ ಸನ್ಸಲ್ಲಿ ನಾವು ಚಿಕ್ಕಪೇಟೆಗೆ ಹೋದಾಗ, ಅದನ್ನು ವೇರ್ ಮಾಡ್ತಿದ್ದಾಳೆ. ರಕ್ಷಿತಾ ಒಂಥರ ಪಿಂಕ್ ಕಲರ್ನ ವೇರ್ ಮಾಡ್ತಿದ್ದಾಳೆ. ಸೊ ರೆಡಿ ಆಗೋಣ ಅಂತ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ನಮಗಿವತ್ತು ಮೇಕ್ ಓವರ್ ಮಾಡೋದಕ್ಕೆ ಬಂದಿರೋದು ಜ್ಯೋತಿ ಅಂತ ಅಂದ್ಬಿಟ್ಟು, ನಮ್ಮನೆ ಗೃಹ ಪ್ರವೇಶದ ಟೈಮಲ್ಲಿ ನೈಟ್ ನನಗೆ ಮೇಕ್ ಓವರ್ ಮಾಡಿದ್ರಲ್ಲ, ಅವರು ಬಂದಿದ್ದಾರೆ. ಸೊ ಈಗ ಮೂರು ಜನನೂ ರೆಡಿ ಆಗ್ತಾಯಿದ್ದೀವಿ. ಇವರಲ್ಲಿ ಈ ಒಂದು ಆಫರ್ನ ಕೊಟ್ಟಿದ್ದಾರೆ ಜ್ಯೋತಿ ಅವರು. ಅದೇನಂತ ಅಂದರೆ, ಫುಲ್ ಬ್ರೈಡ್ದು ನಮ್ಮ ಈ ಒಂದು ವಿಡಿಯೋ ನೋಡಿ ಏನಾದರೂ ಅವ್ರಿಗೆ ಆರ್ಡರ್ನ ಕನ್ಫರ್ಮ್ ಮಾಡಿದ್ರೆ ಬ್ರೈಡ್ದು ಅವರಿಗೆ 9,999ಕ್ಕೆ ಫುಲ್ ಪ್ಯಾಕೇಜಲ್ಲಿ ಅವರು ಆರ್ಡರ್ನ ತೊಗೊಂಡು ಮೇಕ್ ಓವರ್ನ ಮಾಡಿಕೊಡ್ತಾರಂತೆ. ಅದ್ರ ಜೊತೆಗೆ ಒಂದು ಗಿಫ್ಟಾಗಿ ಒಂದು ಡ್ರೆಸ್ನ ಕೂಡ ಕೊಡ್ತಾ ಇದ್ದಾರಂತೆ. ಸೊ ಇದು ಅವರು ಆಫರ್ ಇಟ್ಟಿರೋದು, ಇದು ಬ್ರೈಡ್ಗೆ ಮಾತ್ರ. ಸೊ ಈ ಒಂದು ಪ್ಯಾಕೇಜಿಗೆ ಮಾತ್ರ. ಎಲ್ಲರೂ ಕೂಡ ಬೇಗ ಬೇಗ ರೆಡಿ ಆಗ್ತಾಯಿದ್ದೀವಿ. ಇನ್ನು ಹುಡುಗಿ ಮನೆಯವ್ರು ಬರ್ತಾರೆ. ಸೊ ಅವ್ರನ್ನ ರಿಸೀವ್ ಮಾಡ್ಕೊಳ್ಳೋದೆಲ್ಲ ಶಾಸ್ತ್ರ ಎಲ್ಲ ಇದೆಯಲ್ಲ, ಅದನ್ನೆಲ್ಲ ಮಾಡಿಕೊಂಡು ನಾವು ಚೌಟ್ರಿಗೆ ಹೋಗ್ಬೇಕಾಗಿರೋದು. ಫಂಕ್ಷನ್ ಮಾಡ್ತಿರೋವಂಥದ್ದು, I mean ಊಟ ಎಲ್ಲ ಅರೇಂಜ್ ಮಾಡಿರೋದು ಚೌಟ್ರಿಯಲ್ಲಿ, ಉತ್ನಳ್ಳಿಯಲ್ಲಿರೋವಂಥ ಒಂದು ಫಂಕ್ಷನ್ ಹಾಲಲ್ಲಿ ಮಾಡ್ತಿರೋವಂಥದ್ದು. ನಮ್ಮ ಮನೆಗಳಲ್ಲಿ ನಾವು ಬೈಸ್ಕೊಳ್ದಿರೋ ಥರ ರೆಡಿ ಆಗೋದು ಇಂಪಾರ್ಟೆಂಟು. ಯಾಕಂದರೆ ಗೊತ್ತಲ್ಲ, ಮೇಕ್ ಓವರ್ ಅಂತ ಕೂತ್ಕೊಂಡಾಗ ತುಂಬ ಟೈಮ್ ಬೇಕಾಗುತ್ತೆ, ಸ್ಯಾರಿ ಡ್ರ್ಯಾಪಿಂಗು, ಹೇರ್ ಸ್ಟೈಲು, ಮೇಕಪ್ಪು ಅಂತ ಅಂದ್ಕೊಂಡು. ಇಲ್ಲಿ ನಮ್ಮ ಲೇಖನ ರೆಡಿ ಆಗ್ತಾ ಇದ್ದಾಳೆ ನೋಡಿ. ಕೆಲವ್ರು ಕಮೆಂಟ್ ಹಾಕಿದ್ರಿ, ಎಲ್ಲಿ ಲೇಖನ ಮತ್ತು ಬಿಂದು ಅವ್ರು ಬಂದಿಲ್ವ ಅಂತ. ಆ್ಯಕ್ಚುಲಿ ಕ್ಲಿಪ್ಪಿಂಗ್ಸ್ ತೊಗೊಂಡಿರಲಿಲ್ಲ ಮದುವೆಲಿ, ಈಗ ಅದಕ್ಕೇ ತೋರಿಸ್ತಾ ಇದೆ. ಇನ್ನು ಪೃಥ್ವಿ ತಂಗಿ, ನಮ್ಮ ಚಿಕ್ಕಮ್ಮನ ಮಗಳು ಇವಳು. ಸೊ ಎಲ್ಲರೂ ಕೂಡ ರೆಡಿ ಆಗೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀವಿ. ಈಗ ನಾವು ಅವರು ರಕ್ಷಿತ್ ಅವ್ರ ಮನೆಯವರು ಬಂದರು, ಅವ್ರಿಗೆ ಈಗ ಶಾಸ್ತ್ರ ಎಲ್ಲ ಏನು ಮಾಡ್ತಾಯಿದ್ದೀವಿ.
ನಿಮ್ ಕಳ್ಸಕ್ಕೆ ಹೋಗ್ಕೊಳ್ಳಿ, ನಿಮ್ ಕಳ್ಸಕ್ಕೆ ಹೋಗ್ಕೊಳ್ಳಿ. ಈಗ ಅವ್ರಿಗೆ ಇಟ್ಬಿಡಿ, ನಿಮ್ಮ ಹುಡುಗಿಗಿಡಿ.
ನಿಮ್ಮ ಹುಡುಗಿಗೆ ಒಂಚೂರು ಹಾಕ್ಬಿಡಿ.
ಕೂತು ಯಾವ್ದಲ್ಲ
ಅಕ್ಷತೆ ಹಾಕ್ಬಿಡಿ. ಅಲ್ಲಿ ಇದು ಹಾಕ್ಬಿಟ್ಟು ಅಕ್ಕಿ ಹಾಕ್ಬಿಡಿ. ನಾವು ಇನ್ನೊಂದು ಸತಿ ಮಾಡ್ಕೊಂಡು ಕರ್ಕತ್ತೀವಿ ಮನೆಗೆ.
ಕೆವಿ ಕಡೆ ಕಲ್ಲು ಕಲ್ಲಿನ
ಮತ್ತೆ ಎಲ್ಲ ಕೊಡಪ್ಪ, ಅವ್ರ ಕಡೆ ಇವ್ರ ಕಡೆ ಅವ್ರ ಕಡೆಯವ್ರಿಗೆಲ್ಲ ಅಲ್ಲಿ.
ನಮ್ಮ ಕಡೆ
ನಿಂತ್ಕೊಳ್ಳಿ ಅಕ್ಕ ಈ ಕಡೆ.
ಲೇಕು ಒಂಚೂರು ಈ ಕಡೆ.
ಫ್ಲಾಶ್ ಆಫ್ ಆಗಲ್ಲ.
ಎತ್ಬಿಡಿ ಈಗ ಇದು ಮಾಡಿ.
ಇದು ಛತ್ರಿ ಛತ್ರಿ.
ಅಲ್ಲ, ನೀರ್ ತಂದ್ವಿ ಅಲ್ಲಿ ಕಾಲ್ಗೆ, ಅವ್ರಿಗೆ ಕಾಲ್ಗೆ ನೀರ್ ತಂದು ಹಾಕಪ್ಪ ಅಲ್ಲಿ.
ಪ್ರೈಸ್ ತಗೊಳ.
ಅವರು ಇದು ಶಾಸ್ತ್ರ ಮಾಡ್ತಾ ಇದ್ದಿಲ್ಲ ಆಸೆ. ಹಾಂ, ಹೇಳಿ, ಏನಾಗುತ್ತೆ ಅದು? ಈ ಕೆಳಗೆ ಶಾಸ್ತ್ರ ಮಾಡ್ತಾ ಇದ್ದೀವಿ ನೀವು.
ಹಾಕ್ಬಿಡು, ನೀರ್ ಹಾಕ್ಬಿಡು, ಹಾಕು, ಊದ್ಬಿಡು, ಏನಿಲ್ಲ. ಇಲ್ಲ ಇಲ್ಲ, ಸಾಕು ಸಾಕಾ? ಬನ್ನಿ ಬಾ. ಅಲ್ಲ, ಆ ತಟ್ಟೆಗೆ ಖಾಲಿ ತಟ್ಟೆಗೆ ಇಷ್ಟ ಐತೆ.
ಇಲ್ಲ ಕಣ, ಅಲ್ಲಿಂದ. ಹೆಂಗ್ ಮೆಟ್ಲದ ಎತ್ತ ಹತ್ತದ ಅಂತ ತೋರಿಸ್ಕೊಡ್ತಾ ಇದೆಯಾ ಇದು ವಿಡಿಯೋದಲ್ಲಿ? ಹಿಂದೆ ತೋರಿಸು, ವಾಯ್ಸ್ ಏನು ಮಾಡಿ.
ನಿಮಿಷ.
ವಿಡಿಯೋ ಆದ್ಮೇಲೆ ಡಿಲೀಟ್ ಮಾಡ್ಬಿಡು. ಚೆನ್ನಾಗಿ ತೆಗ್ದಿದ್ದೆ.
ಒಂದೊಂದು ಊಟದ ಮುಡಿಸ್ಕೊ ನೀನು ರಮ್ಯನ್ ಮುಡಿಸು, ಒಂದು ನೀವೊಂದು ಮುಡಿಸು ರಮ್ಯ. ನಮ್ಮದು ಎಳ್ಳು ಅಕ್ಕಿ ಹಿಂಗೆ ಬೀರ್ಸ್ಕೊಂಡಿರ್ಲಿ ಅಂತ ಅಷ್ಟೇ. ಸಕ್ಕರೆ ತಗೊಬರ್ತಾನೆ, ಎಲ್ಲಿ ತಗೊಬತ್ತವ?
ಸಕ್ಕರೆ ಬೇಕಾ?
ಇಲ್ಲ, ಅಲ್ಲಿ ಕಲಿಸ್ತಾವ.
ಬರ್ತಾರೆ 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 ಬರ್ತಾರೆ
ಒಂಚೂರು ಬಾಯಿಗೆ ಹಾಕು. ನೀವೊಂದು
ತತ್ತಾರೆ ತತ್ತಾರೆ. ಸಕ್ಕರೆ ಬೆಲ್ಲ ಅಂತ ಕೊಡಿ.
ಬೆಲ್ಲ ಎಲ್ಲ ಸಕ್ಕರೆ ಬಾಳೆಹಣ್ಣು.
ಸಕ್ಕರೆ ಬಾಳೆಹಣ್ಣು. ಸೌಮ್ಯ ತಗೊಬನ್ನಿ ಬೇಗ.
ಹಾಂ, ಕೊಡು.
ಮುರ್ದಾರ ತಂದಿಲ್ಲ.
ಒಂಚೂರು ಹಜ್ಬಿಟ್ಟು ಅವ್ರ ಬಾಯಿಗೆ ಹಾಕೊಳ್ಳಿ.
ಒಂದೊಂದೇ ತಿನ್ನಿ, ಅದ್ಲಾಗೆ ತಂಪಾಯ್ತದೆ ಮನೆಗಳು ನಿಮ್ಮದೇ.
ಒಂಚೂರು ಹಚ್ತೀವಿ. ಬೆಲ್ಲ ಬೇಕಾಗಿಲ್ಲ. ಒಂಚೂರು ಹಚ್ಚಿ ತಿನ್ಸು ಸ್ವಾಮಿ. ನೀವು ಒಂಚೂರು ತಿನ್ಸ್ಕೊಡಿ ಸ್ವಾಮಿ ಇಬ್ಬರಿಗೂ ಒಂಚೂರು, ಇಬ್ಬರಿಗೂ ಒಂಚೂರು ತಿನ್ಸು.
ನೀನು ರಮ್ಯ ಅವ್ರಿಗೆ ಆಂಟಿ ತಿನ್ಸು.
ಹಿಂಗೆ ಹಿಂಗೆ ಹಾಕೊಂಡು ನಮ್ಮ ಮಾತು ಎಳ್ಳು ಅಕ್ಕಿ ಹಿಂಗಿರಲಿ ಅಂದ್ಬಿಟ್ಟು ಎಲ್ಲಿಗೆ ಹಾಕಿ ಸರಿ ಇಟ್ಕೊಳ್ಳಿ ಸ್ವಾಮಿ.
ಅದು ಇಟ್ಕೊಳ್ಳಿ ಅಲ್ಲ. ಹ್ಞೂ.
ಹೇಳು, ನಮ್ಮ ಮಾತು ಎಳ್ಳು ಅಕ್ಕಿ ಹಿಂಗಿರ್ಲಿ ಅಂತ.
ನಮ್ಮ ಮಾತು ಎಳ್ಳು ಅಕ್ಕಿ ಹೆಂಗೆ ಇರಲಿ.
ಹ್ಞೂ, ತಡಿ ಈಗ ಅಷ್ಟೆ.
ಬನ್ನಿ.
ಮದುವೆ ಅಂದ್ರೇ ಹಾಗೆ ಅಲ್ವಾ, ಶಾಸ್ತ್ರೋಕ್ತವಾಗಿ ಮದುವೆ ಮಾಡೋದು ಅಂತ ಅಂದರೆ ಅದು ಹಿಂದಿನ ಕಾಲದಿಂದ ಏನು ನಡ್ಕೊಂಡು ಬಂದಿರುತ್ತೆ ಅದನ್ನು ನಾವು ಪೂರ್ತಿಯಾಗಿ ಇಲ್ಲಿ 100% ಫಾಲೋ ಮಾಡ್ತಿರಲ್ಲ. ಬಟ್ ಅದರಲ್ಲಿ ಮ್ಯಾಕ್ಸಿಮಮ್ ಒಂದು 75 to 80% ಆದರೂ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡ್ತಾಯಿರ್ತೀವಿ. ನಮಗಂತೂ ಏನೂ ಗೊತ್ತಿಲ್ಲ. ಇಲ್ಲಿ ನಮ್ಮ ಮೇಯ್ನಾಗಿ ನಮ್ಮ ಸೋದರತ್ತೆ ಇದ್ದಾರಲ್ಲ, ಅವರಂತೂ ತುಂಬಾ ಎಫರ್ಟ್ ಹಾಕಿ ಓಡಾಡ್ಕೊಂಡು ಮಾಡಿದ್ರು. ನಿಜವಾಗ್ಲೂ ಒಂಥರ ಥ್ಯಾಂಕ್ಫುಲ್ ಆಗಿರಬೇಕು ನಾವು. ಅವ್ರು ಯಾವ ಥರ ಅಂತ ಅಂದರೆ, ನಮ್ಮ ಡ್ಯಾಡಿಗೆ ತಂಗಿ, ಅಕ್ಕ ತಂಗಿ ಅಂತ ಯಾರೂ ಇಲ್ಲ. ಬಟ್ ಇವರು ಒಡ ಹುಟ್ಟದೇ ಇರ್ಬೋದು, ಬಟ್ ಸ್ವಂತ ತಂಗಿಗಿಂತ ಏನು ಕಡಿಮೆ ಅಲ್ವೇ ಅಲ್ಲ. ಆ ಥರ ನಮ್ಮ ಮನೇಲಿ ಅವರು ಇರೋ ಅಂಥದ್ದು ನಮ್ಮ ಮನೆ ಯಾವುದೇ ಫಂಕ್ಷನ್, ಕಷ್ಟ ಸುಖ, ಬರೀ ಸುಖಕ್ಕೆ ಮಾತ್ರ ಅಲ್ಲ, ಕಷ್ಟ ಅಂತ ಬಂದಾಗಲೂ ಕೂಡ ಅವರೇ ಫಸ್ಟು ಓಡ್ಬರೋ ಅಂಥದ್ದು. ನಮ್ಮಮ್ಮ ಮತ್ತು ನಮ್ಮ ಅತ್ತೆ ಇಬ್ಬರು ಕೂಡ ಅತ್ತಿಗೆ ನಾದಿನಿ ಥರ ಇಲ್ಲವೇ ಇಲ್ಲ, ಅಕ್ಕ ತಂಗಿ ಬೆಸ್ಟ್ ಫ್ರೆಂಡ್ಸ್ಗಿಂತ ಹೆಚ್ಚಾಗಿದ್ದಾರೆ. ಅವ್ರು ಯಾವಾಗಲೂ ಅಷ್ಟೇ, ಈಗ ನೀವು ನೋಡ್ತಾ ಇದ್ದೀರಲ್ಲ, ಆನಿಯನ್ ಪಿಂಕ್ ಸ್ಯಾರಿ ವೇರ್ ಮಾಡಿದ್ರಲ್ಲ, ಬ್ರೌನ್ ಕಾಂಬಿನೇಷನ್ ಅವರೇ. ಸೊ ಸುಮಾರು ಸಲ ನೀವು ವೀಡಿಯೋದಲ್ಲೆಲ್ಲ ನೋಡಿರ್ತೀರ, ಆ್ಯಂಡ್ ಸಿಕ್ತಾಗಲೂ ಅಷ್ಟೇ, ಮತ್ತು ಕಮೆಂಟಲ್ಲೂ ಎಲ್ಲ ನಮ್ಮ ಅತ್ತೆ ಬಗ್ಗೆ ಮಾಡಿರ್ತೀರ. ಬಟ್ ನಾನು ಈ ಸಿಚುಯೇಷನಲ್ಲಿ ಅವ್ರ ಬಗ್ಗೆ ಹೇಳದೆ ಹೋದರೆ ನಿಜವಾಗ್ಲೂ ತಪ್ಪಾಗುತ್ತೆ. ಕೃತಜ್ಞತೆ ಅನ್ನೋದು ಇರಲೇಬೇಕಲ್ವ. ಅವ್ರ ಬಗ್ಗೆ ನಾನೀಗ ಹೇಳಿದ್ನಲ್ಲ, ನಮ್ಮ ಡ್ಯಾಡಿಗೆ ಅವರು ಸ್ವಂತ ತಂಗಿ ಆಗಿಲ್ಲದೆ ಇರ್ಬೋದು, ಬಟ್ ಸ್ವಂತ ತಂಗಿಗಿಂತನೂ ಹೆಚ್ಚು. ಆವಾಗಲಿಂದನೂ, ನಮ್ಮ ತಂದೆ ಇದ್ದಾಗಲಿಂದನೂ ಇಲ್ಲಿವರೆಗೂ ಅವ್ರು ನಮ್ಮ ಜೊತೆ ನಮ್ಮ ಕಷ್ಟ ಸುಖ ಅಂದಾಗ ಎಲ್ಲ ಭಾಗಿಯಾಗ್ತಾರೆ. ನಮ್ಮ ತಂದೆ ಅವ್ರಿಗೆ ಪ್ಯಾರಾಲಿಸಿಸ್ ಆಗಿ ಅವರು ಹಾಸ್ಪಿಟಲಲ್ಲಿ ಇದ್ದಾಗ್ಲೂ ಅಷ್ಟೇ, ಕೊನೆ ಮೂಮೆಂಟ್ವರೆಗೂ ಕೂಡ ನಮ್ಮ ಅತ್ತೆ ಜೊತೆ ಇದ್ದು ನೋಡಿಕೊಂಡ್ರು. ನಾವು ಆಂಧ್ರಾಗೆಲ್ಲ ಅವ್ರಿಗೆ ಆಯುರ್ವೇದಿಕ್ ಮೆಡಿಸನ್ ಕೊಡ್ಸೋಕ್ಕೆಲ್ಲ ಕರ್ಕೊಂಡೋಗಿದ್ವಿ. ಆ ಟೈಮಲ್ಲೂ ಅಷ್ಟೇ ಎಲ್ಲ ಬಂದು, ಮತ್ತು ಅವ್ರು ತೀರ್ಕೊಂಡಾಗ್ಲೂ ಅಷ್ಟೇ ನಾನು ತುಂಬಾ ಅಳ್ತಾಯಿದ್ದೆ. ಆವಾಗ ನನ್ನನ್ನು ಸಮಾಧಾನ ಮಾಡೋದ್ರಲ್ಲಿರ್ಬೋದು, ನಂಗೊಂಥರ ತಾಯಿ ಥರನೇ ಕೇರ್ ಮಾಡ್ತಾರೆ ಅವರು. ನಂಗೆ ಅದು ಒಂಥರ ಅದು ಆ ಸ್ಪೆಷಲ್ ಪ್ಲೇಸ್ ಇದೆ ನನಗೆ. ಮಕ್ಕಳಿಲ್ಲ, ಬಟ್ ನಾವು ಮಕ್ಕಳಾಗಿದ್ದೀವಿ ಅಂತಲೇ ಹೇಳ್ಬೋದು. ಈಗ ಇಲ್ಲಿ ಶಾಸ್ತ್ರ ಫಸ್ಟು ಸೋಗ್ಲು ಎದು ಅಂತ ಹೇಳ್ತಾರೆ. ಹುಡುಗ ಹುಡುಗಿಗೆ ಫಸ್ಟ್ ಆಯಿತು, ಆಮೇಲೆ ನೆಕ್ಸ್ಟ್ ಇನ್ನೊಂದು ಜೋಡಿ ಕರೆದು ಸೋಗ್ಲು ಬೇಕು. ಸೊ ಈ ಥರ ಶಾಸ್ತ್ರ ಸಂಬಂಧ ಅದು ಒಂದು ಇದಿರೋದು, ಪ್ರೊಸೀಜರ್ ಇರೋದು, ಅದನ್ನೇ ಮಾಡ್ತಾಯಿದ್ದಾರೆ. ಏನೋ ಒಂಥರ ಇವತ್ತು ನಮಗೆ ಈಗ ಹುಡುಗಿ ಮನೆಯವ್ರು ಮದುವೆ ಮಾಡಿಕೊಟ್ರು, ನಾವೊಂದು ಬೀಗ್ರೂಟ ಅಂತ ಅಂದ್ಬಿಟ್ಟು ಒಂದು ಊಟ ಕೊಡಬೇಕು, ಅದು ಎಲ್ಲರಿಗೂ ಸಫಿಷಿಯೆಂಟಾಗಿ ಆಗೋ ಥರ ಮತ್ತು ಎಲ್ಲ ಇಷ್ಟ ಆಗೋ ಥರ ನೀಟಾಗಿ ಮೇಂಟೈನ್ ಮಾಡಿ ಮಾಡಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ಸೊ ಹೇಗಾಗುತ್ತೋ ಏನೋ ಅನ್ನೋದು ಒಂದು ತಲೆಯಲ್ಲಿ ಇದ್ದೇ ಇರುತ್ತೆ. ಬಟ್ ಎಲ್ಲನೂ ಕೂಡ ಚೆನ್ನಾಗೇ ಆಗ್ತಾಯಿದೆ. ಇವರು ಬಂದು ರಕ್ಷಿತಾ ಅವ್ರ ಅಪ್ಪ ಅಮ್ಮ, ನಿಮ್ಗೆ ಆಲ್ರೆಡಿ ಪರಿಚಯ ಆಗಿರುತ್ತೆ. ಸೊ ಈಗ ಅವರಿಗೆ ಸೋಗ್ಲುಯ್ತಾ ಇದ್ದಾರೆ. ಇನ್ನು ಇವರು ಬಂದು ರಕ್ಷಿತಾ ಅವ್ರ ಸೋದ್ರು ಮಾವ ಮತ್ತು ಅತ್ತೆ, ಸೊ ಅಮ್ಮನ ಅಣ್ಣ ಮತ್ತು ಹೆಂಡತಿ. ಸೊ ಇವ್ರಿಗೀಗ ನೆಕ್ಸ್ಟು ಇವರೆಲ್ಲ ಒಂಥರ ಫ್ರೆಂಡ್ಲಿಯಾಗಿ ಆಯಿತಾ, ಎಲ್ಲರೂ ನಮ್ಮ ವ್ಲಾಗ್ಸ್ ಎಲ್ಲ ನೋಡ್ತಾ ಇದ್ರಂತೆ. ನಮ್ಗೆ ಖುಷಿ ಆಯಿತು, ಎಲ್ರಿಗೂ ನಾವು ಗೊತ್ತಿರೋರೇನೆ.
ಹಾಂ, ಹೇಳ್ಬೇಕು. ಇಲ್ಲೇ ನಿಂತ್ಕೊ, ಆಮೇಲೆ ರಕ್ಷಿತಾ. ಎಲ್ಲರೂ ಹೊರಗಡೆ ನಡ್ರಿ.
ಏ, ಹೊರಗಡೆ ಬರ್ಬೇಕು.
ನೀನು ನಮ್ಮ ಮಾವನ ಮನೆ ಹಾಲು ಎರಡು ಸರಿ ಇಲ್ಲೊಂದವು ಇಲ್ಲೊಂದು ಹೊಡಿಯಪ್ಪ ನೀನು ನಿಮಗೆ ಸರಿ ಸರಿ. ನಮ್ಮ ಮಾವನ ಮನೆ ಹಾಲು ತಗೋ. ನಮ್ಮ ಮಾವನ ಮನೆ ಹಾಲು. ನಡ್ರಿ ಈಗ ಕೈ ಕತ್ತು ಇಲ್ಲ ಅಲ್ಲಿ ನಡಿ, ಕತ್ತಿ ಕೊಟ್ಟನ್ ಕೈ ತಿಟ್ಟು ಬೇರೆ ಒಂದು ಬಟ್ಟೆ ಎಷ್ಟ್ ಬೇಡ.
ಕೊಪ್ಪ ಶಿವ.
ಏ, ಯಾರು ಒಳಗಡೆ ಯಾರು ಬನ್ನಿ, ಯಾರು ಇಲ್ಲಿ ಒಳಗಡೆ ಇರ್ಬೇಡಿ.
ಏ, ಕೀ ತಗೊಂಡಿನ ಬಾರೆ ನೀನು.
ಇನ್ನೇನು ಅಲ್ಲೋಗಿ ಏನು ಮಾಡಂಗಿಲ್ವಲ್ಲ, ಊಟ ಮಾಡ್ಕೊಂಡು ಹೋಯ್ತಾರೆ ಅದೇ ತಾನೆ ಅಷ್ಟೆ.
ಈಗ ನಾವು ಚೌಟ್ರಿ ಹತ್ರ ಹೋಗ್ತಾ ಇದೀವಿ, I mean function hall ಹತ್ರ ಹೋಗ್ತಾ ಇದ್ದೀವಿ. ಈಗ ಊರಿಂದ ಎಲ್ಲ ಜನ ಬರ್ತಾರಲ್ವ, ಅವ್ರನ್ನೆಲ್ಲ ಮಾತಾಡಿಸ್ಬೇಕು, ರಿಸೀವ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಈಗ ಚೌಟ್ರಿ ಹತ್ರ ಹೋಗ್ತಾ ಇದ್ದೀವಿ.
ಆರ್ಯ, ಹಾಯ್. ತಟ್ಟೆ ಅತ್ತೆಯವ್ರು ತರ್ಲಿಲ್ವಾ? ಕಾರಲ್ಲಿ ಬರ್ತವ್ರೆ ಆಲ್ರೆಡಿ. ಅವ್ರ ಬ್ಯಾಗಲ್ಲಿ ಎಲ್ಲ ಹಾಕೊಂಡಿದ್ರು, ಮತ್ತೆ ಅಲ್ಲಿಗೆ ಶಾಸ್ತ್ರ ಮಾಡಕ್ ಬಂದ್ರಲ್ಲ. ಓ, ನಿಂಗೆ ಆರತಿ ಮಾಡಿ ಕರ್ಕೋಬೇಕಾ?
ಹ್ಞೂ, ಇಲ್ಲಿ ಟೆಂಪ ಇಳಿತಾ ಬರೀ ಗಂಡಸ್ರ ಟೆಂಪ, ಹೆಂಗಸ್ರೇ ಬಂದಿಲ್ಲ. ಅವ್ರೊಂದು ಟೆಂಪೋ ಏನೋ ಎರಡು ಟೆಂಪೋ ಮಾಡಿದ್ದು.
ಎರಡು ಮಾಡವ್ರೆ.
ವಾ,
ಇನ್ನೊಂದ್ ಬತ್ತೈತಂತೆ.
ಹೆಂಗಸ್ರ ಟೆಂಪೋ.
ಹೆಂಗಸರು ವಿಡಿಯೋ ಒಂಚೂರು ಕಳ್ಸ್ಬಿಡು ನಮ್ಮೂರವ್ರಿಗೆ.
ಮಾಡ ಏನಿಲ್ಲ, ಮಾಡ ಏನಿಲ್ಲ, ಮಾಡಪ್ಪ.
ಅವಳ ಕೈಯಲ್ಲಿ ಫೋನ್ ಇಲ್ಲ, ಇಲ್ಲ ಮಾಡೋಳು.
ಏನಾಯ್ತು ಮತ್ತೆ?
ಮತ್ತೆ ಅವಳಿಗೊಂಥರ ಏನು ಕಳ್ಸಲ್ಲ ನಾನು.
ಏ ಮಾಡ ಏನಿಲ್ಲ ನಮ್ಮೂರಲ್ಲಿ. ಈಗ ಬಂದ್ರಾ? ಈಗ ಬಂದ್ ಕುಮಾರ,
ಅಣ್ಣ ಈಗ ಬಂದ್ರ ಆಮೇಲೆ
ಈಗ ಬಂದ್ರಾ? ಈಗ ಬಂದ್ರಾ? ಈಗ ಬರ್ತಾರ. ಈಗ ಬಂದ, ಇವಾಗ ಬಂದೇನು?
ಅಲ್ಲಿಂದ ಬಂದೇ ಬಿಟ್ರೆ.
ಇಲ್ಲಿ ಬಾ ಬರ್ತಾರ.
ನಾನು, ನಮ್ಮಮ್ಮ, ನಮ್ಮ ಅಕ್ಕ ಎಲ್ಲ ಬಂದಿದ್ದ ಜನನ ಮಾತಾಡಿಸ್ಬೇಕು ಅಲ್ವಾ, ಸೊ ಎಲ್ಲ ಎಂಟ್ರೆನ್ಸಲ್ಲೇ ನಿಂತ್ಕೊಂಡು ಮಾತಾಡ್ಸ್ತಾ ಇದ್ವಿ. ಅದೇ ಟೈಮ್ಗೆ ನಮ್ಮ ಅತ್ತೆ ಮಾವ ಕೂಡ ಅವ್ರು ಆಲ್ರೆಡಿ ಬಂದು ದೇವಸ್ಥಾನದ ಹತ್ರ ಹೋಗಿದ್ರು, ಉತ್ನಳ್ಳಿ ಅಮ್ಮನ ದೇವಸ್ಥಾನದ ಹತ್ರ. ಈಗ ಊಟ ಎಲ್ಲ ಸ್ಟಾರ್ಟ್ ಆಯಿತು. ಸೊ ನಮ್ಮನೆಗೆ ತುಂಬಾ ನಿಯರ್ ಆಗುತ್ತೆ ಉತ್ನಳ್ಳಿ. ಸೊ ಹಾಗಾಗಿ ಫಂಕ್ಷನಲ್ಲಿ ಊಟಕ್ಕೆ ಅಂತ ಅಂದ್ಬಿಟ್ಟು ಮನೆ ಹತ್ರನೇ ಮಾಡೋಣ ಅಂದ್ಕೊಂಡ್ವಿ. ಬಟ್ ಸ್ವಲ್ಪ ಕಂಜೆಸ್ಟೆಡ್ ಆಗುತ್ತೆ, ಪಕ್ಕದಲ್ಲಿ ಜಾಗ ಎಲ್ಲ ಇತ್ತು, ನೀಟಾಗಿ ಹಾಲಲ್ಲಿ ಮಾಡಿದ್ರೇ ಸರಿ ಅಂತ ಹೀಗೆ ಮಾಡಿದ್ವಿ.
ಏನ್ ಸಮಾಚಾರ? ಅಜ್ಜಿನ ಯಾಕೆ ಕರ್ಕೊಂಡ್ ಬರ್ಲಿಲ್ಲ? ಒಂದಿನ ರಜಾ ಹಾಕೊಂಡಿದ್ರೆ ಆಗುತ್ತೆ. ಈಗ ಫೋನ್ ಮಾಡು ನಿಮ್ಮ ಮನೆಯವ್ರಿಗೆ ಬರ್ಲಿ.
ಅಕ್ಕ ಈಗ ಬಂದ್ರಾ?
ಈಗ ಬಂದು ಊಟ ಕೂತೀವಿ. ಈಗ ಆ ಗಾಡಿನೂ ಬಂತು.
ಹಾಗೆ ಚಿಂಟು, ಆರೆ, ಅಥರ್ವ ಎಲ್ಲ ಊಟಕ್ಕೆ ಕೂತ್ಕೊಂಡಿದ್ದಾರೆ. ನನ್ನ ಅಥರ್ವಂಗೆ ಊಟ ಮಾಡಿಸು ಚಿಂಟು ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವಳು ಕೂರಿಸ್ಕೊಂಡು ಅವನಿಗೆ ಊಟ ಮಾಡಿಸ್ತಾ ಇದ್ದಾಳೆ. ನಾವು ಸ್ವಲ್ಪ ಎಲ್ಲರನ್ನೂ ಮಾತಾಡಿಸಿ ಆಮೇಲೆ ಊಟ ಮಾಡೋಣ ಅಂತ ಅಂದ್ಬಿಟ್ಟು. ಫ್ರೆಂಡ್ಸ್, ಚೆನ್ನಾಗಾಯಿತು. ಅವ್ರು ನಿಮ್ಮ ಆಶೀರ್ವಾದ, ನಿಮ್ಮ ಬ್ಲೆಸ್ಸಿಂಗ್ಸು, ನಿಮ್ಮ ಪ್ರೀತಿ, ಹಾಗೆ ದೇವರ ಆಶೀರ್ವಾದ, ಏನೋ ಗೊತ್ತಿಲ್ಲ, ಎಲ್ಲ ನಾವು ಅಂದ್ಕೊಂಡಂಗೆ ಆಯಿತು. ಅದು ನಿಜವಾಗ್ಲೂ ತುಂಬಾ ಖುಷಿಯಾಯಿತು. ಏನಂತ ಅಂದರೆ ಪ್ರತಿಯೊಂದು ಕಾರ್ಯಗಳನ್ನ ಮಾಡಬೇಕಾದ್ರೂ ಎಲ್ಲಿ ಏನಾಗ್ಬಿಡುತ್ತಪ್ಪ, ಎಂತಾಗ್ಬಿಡುತ್ತಪ್ಪ ಅನ್ನೋದೊಂದು ಟೆನ್ಷನ್ ಇರುತ್ತೆ. ಆದರೂ ಒಂಥರ ಮನಸ್ಸಿಗೆ ಸಮಾಧಾನ. ನಮ್ಮ ಡ್ಯಾಡಿ ಆತ್ಮಕ್ಕೂ ಕೂಡ ಒಂದು ಶಾಂತಿ ಅನ್ನೋದು ಸಿಕ್ಕಿರುತ್ತೆ. ಮಗಂದು ಮದುವೆ ಆಯಿತು, ಏನೋ ಅವ್ರಿಗೊಂದು, ಅವ್ರು ಪ್ರತಿ ಕ್ಷಣ ನಮ್ಮ ಜೊತೆ ಇರ್ತಾರೆ, ನಮ್ಮ ಆಗು ಹೋಗುಗಳನ್ನ ಅವರು ನೋಡ್ತಾ ಇರ್ತಾರೆ. ಬಟ್ ಈಗ ಅವ್ರಿಗೊಂಥರ ಸಮಾಧಾನ ಆಗಿರುತ್ತೆ. ನನಗೆ ಯಾವಾಗಲೂ ಯಾವ ಥರ ಫೀಲ್ ಆಗ್ತಿರುತ್ತೆ ಅಂತ ಅಂದರೆ, ನಮ್ಮ ಮನೇಲಿ ಏನೋ ಅವರು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ, ನನ್ನ ಮಕ್ಕಳು ಇದೇ ಥರ ಮಾಡ್ತಾರೆ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ಸೊ ಪ್ರತಿಯೊಂದು ಕಾರ್ಯಗಳನ್ನ ಅಥವಾ ಏನೇ ಒಂದು ನಮ್ಮ ಮನೇಲಿ ನಮ್ಮ ಒಂದು ಗ್ರೋತ್ ಆಗಿರ್ಬೋದು, ಅದೇನೇ ಆದರೂ ಕೂಡ ನಾನು ನಮ್ಮ ಡ್ಯಾಡಿ ಬ್ಲೆಸ್ಸಿಂಗ್ಸು, ಈಗ ಅವ್ರು ಹಿಂಗೆ ಅನ್ಕೋತಾ ಇರ್ತಾರೆ ಅಂತೆಲ್ಲ ನಾನು ಅನ್ಕೋತಾ ಇರ್ತೀನಿ. ಬಟ್ ಹಾಗೆಯೇ ಎಲ್ಲ ಒಳ್ಳೇದಾಯಿತು. ಮತ್ತು ಎಲ್ಲರೂ ಖುಷಿಯಿಂದ ಊಟ ಮಾಡಿದ್ರು. ಊಟ ಎಲ್ಲ ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು. ಅದು ಕೇಳಿದಾಗ ಎಷ್ಟು ಖುಷಿ ಆಗುತ್ತಲ್ವ. ಮೇಯ್ನಾಗಿ ಈಗ ಜನಗಳನ್ನ ನಾವು ಕರೆಸಿರೋಂಥದ್ದೇ ಊಟಕ್ಕೆ ಅಂತ ಅಂದ್ಬಿಟ್ಟು ಅವರೆಲ್ಲರೂ ಊಟ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿದಾಗ ನಿಜವಾಗ್ಲೂ ಮನ್ಸಿಗೆ ತುಂಬ ಖುಷಿ ಆಯಿತು. ಎಲ್ಲರೂ ಕೂಡ ಊಟ ಮಾಡ್ತಾಯಿದ್ದಾರೆ. ಇನ್ನು ನಾವು ಕೂಡ ಊಟಕ್ಕೆ ಕುತ್ಕೊಬೇಕು. ಎಲ್ರದ್ದು ಊಟ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಈಗ ನಾನು ನಮ್ಮ ಅಕ್ಕ ಕೂಡ ಊಟಕ್ಕೆ ಕುತ್ಕೊಂಡ್ವಿ. ನಮ್ಮ ಅಕ್ಕ ಅಂತೂ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ಲು. ಆ ಸ್ಯಾರಿ ನಾನು ಸೆಲೆಕ್ಷನ್ ಮಾಡಿದ್ದೆ. ನಾನು ಇದನ್ನೇ ಹೇಳ್ತಾ ಇದ್ದೆ ಅವಳಿಗೆ, ಇದನ್ನೇ ನೀನು ಧಾರೆಗೆ ಹಾಕು ಅಂತ ಅಂದ್ಬಿಟ್ಟು. ಅವಳು ರೆಡ್ ಹಾಕ್ಕೊಂಡಿದ್ಲು. ಇವತ್ತು ವೇರ್ ಮಾಡಿದಾಗ ನಾನು ಸುಮಾರು ಸಲ ಹೇಳಿ ಹೇಳಿ ಅವಳಿಗೆ ಇರಿಟೇಟ್ ಮಾಡಿಬಿಟ್ಟಿದ್ದೀನಿ, ನೋಡಿ ಇದನ್ನೇ ನೀನು ಧಾರೆಗೆ ಹಾಕ್ಕೊಬೇಕಿತ್ತು, ಎಷ್ಟು ಚೆನ್ನಾಗಿರೋದು ಅಂತ ಅಂದ್ಕೊಂಡು. ಬಟ್ ತುಂಬ ಕ್ಯೂಟಾಗಿ ಕಾಣ್ತಿದ್ಲು. ಈಗ ಊಟ ಮಾಡ್ತಾಯಿದ್ದೀವಿ. ಫಿಶ್ ಕಬಾಬು, ಚಿಕನ್ ಫ್ರೈ ಮತ್ತು ಬೋಟಿ ಗೊಜ್ಜು, ಮುದ್ದೆ, mutton sambar, ghee rice, white rice ಮತ್ತು ಒಂದು ಸ್ವೀಟು, ಸೊ ಮತ್ತು ಮೊಟ್ಟೆ, ಇಷ್ಟು ಮೆನು ಮಾಡಿಸಿದ್ದು. ಎಲ್ಲ ತುಂಬಾ ಚೆನ್ನಾಗಿ ಆಗಿತ್ತು, ಟೇಸ್ಟೆಲ್ಲ ತುಂಬ ಚೆನ್ನಾಗಾಗಿತ್ತು. ನಮ್ಮ ಆರ್ಯ ಅಂತೂ ಓಡಾಡಿಕೊಂಡು ಇದ್ದ. ಬಟ್ ಅವ್ನಿಗೇನಂತ ಅಂದರೆ ಯಾರಾದರೂ ಎತ್ಕೊಂಡಿರಬೇಕು, ಇಲ್ಲ ಅಂತಂದರೆ ಏನೋ ಬರೀ ಅಳೋದು ಆ ಥರ ಮಾಡ್ತಾನೆ. ನಮ್ಮ ಅಥರ್ವಂಗಂತೂ ಕಬಾಬ್ ಬಿಟ್ಟು ಬೇರೆ ಕೇಳಲ್ಲ ಅವನು, ಯಾವಾಗಲೂ ಕಬಾಬ್ ಕಬಾಬ್ ಅಂತಿರ್ತಾನೆ. ಆರ್ಯನ್ ಫಂಕ್ಷನಲ್ಲೂ ಬರ್ಡೇ ಫಂಕ್ಷನಲ್ಲೂ ಅಷ್ಟೇ ಕಬಾಬ್ ಕಬಾಬ್ ಅಂತಿದ್ದ. ನಮ್ಮ ಅಥರ್ವ ಒಂಥರ ಕ್ಯೂಟ್ ಅವನು. ಸೊ ಈಗ ಎಲ್ರದ್ದು ಊಟ ಎಲ್ಲ ಆಯಿತು. ಈಚೆ ಕೂತ್ಕೊಂಡು ಮಾತಾಡ್ಕೊಂಡು ಕೂತಿದ್ವಿ. ಇನ್ನು ನೆಂಟ್ರಿಷ್ಟನ್ನೆಲ್ಲ ಕಳಿಸ್ಕೊಡ್ಬೇಕು. ಮತ್ತು ಇವತ್ತು ರಕ್ಷಿತಾ ಅವ್ರ ಮನೆಗೆ ಹೋಗ್ತಾನಲ್ಲ ಶಿವು, ಸೊ ಅವರಿಬ್ರು ಅವ್ರ ಮನೆಗೆ ಕಳಿಸ್ಕೊಡ್ಬೇಕು. ರಾಹುಕಾಲ ಎಲ್ಲ ಬರೋಷ್ಟರಲ್ಲಿ ಬೇಗ ಕಳಿಸ್ಬೇಕು. ಎಲ್ಲ ಹಿಂಗೆ ಮಾತಾಡಿಕೊಂಡು ಫ್ಯಾಮಿಲಿ ಎಲ್ಲ ಸಿಗೋದೇ ಅಪರೂಪ ಅಲ್ವಾ. ಆ್ಯಂಡ್ ವ್ಲಾಗ್ಸ್ ಎಲ್ಲ ನೋಡಿ ನಿಜವಾಗ್ಲೂ ತುಂಬ ಅಂದರೆ ತುಂಬ ಸಪೋರ್ಟ್ ಮಾಡ್ತಾಯಿದ್ದೀರಾ, ಕಮೆಂಟ್ ಮಾಡ್ತಾಯಿದ್ದೀರಾ. ನಿಮ್ಮ ಪ್ರತಿಯೊಂದು ಕಮೆಂಟ್ ನೋಡಿದಾಗಲೂ ನಂಗೆ ಎಷ್ಟು ಖುಷಿ ಆಗುತ್ತೆ ಅಂತ ಅಂದರೆ ಸೀರಿಯಸ್ಲಿ. ಆಮೇಲೆ ನನ್ನ ಫ್ರೆಂಡ್ ಕೂಡ ಬಂದಳು, ಅವಳು ಕೂಡ ಅಮ್ಮನ್ನೆಲ್ಲ ಮಾತಾಡಿಸ್ಬಿಟ್ಟು ಹಾಗೆ ಅವರು ಕೂಡ ಊಟಕ್ಕೆಲ್ಲ ಕುತ್ಕೊಂಡ್ರು. ಖುಷಿ ಆಯಿತು. ಮದುವೆಗೆ ಬಂದಿರಲಿಲ್ಲ ಅವಳು, ಬ್ಯುಸಿ ಇದ್ಲು, ಹಾಗಾಗಿ ಬರೋದಕ್ಕಾಗಿರಲಿಲ್ಲ. ಆಮೇಲೆ ಅವಳು ಕೂಡ ಬಂದಳು, ಬಂದು ಜಾಯಿನ್ ಆದರು ಊಟಕ್ಕೆ. ಬಂದಿದ್ದೆಲ್ಲ ಖುಷಿ ಆಯಿತು. ಮದುವೆಗೆ ಬರಲಿಲ್ವಲ್ಲ ಅಂತ ರೇಗಿಸ್ತಾ ಇದ್ದೆ ಅವಳಿಗೆ. ಇಲ್ಲ ಬೀಗ್ರೂಟಕ್ಕೆ ಬರ್ತೀನಿ ಅಂತ ಅಂದ್ಕೊಂಡು ಬಂದಳು. ಲಾಸ್ಟಲ್ಲಿ ಇನ್ನೂ ರಕ್ಷಿತಾ ಮತ್ತು ಶಿವು ಊಟ ಮಾಡ್ತಾಯಿದ್ದಾರೆ. ಇವಾಗ ನಾನು ಆರ್ಯನ್ ಊಟ ಮಾಡ್ಸೋಣ ಅಂತ ಅಂದ್ಬಿಟ್ಟು ಬಂದು ಪಕ್ಕದಲ್ಲಿ ಕೂತ್ಕೊಂಡೆ. ಅವನೊಂದು 2-3 ತುತ್ತು ತಿಂದ್ಬಿಟ್ಟು ಊಟನೇ ಮಾಡಲಿಲ್ಲ ಅವನು, ಹೊರ್ಟೋದ. ಮಕ್ಳಿಗೆ ಹಂಗೆ, ಅವನಿಗಂತೂ ಮದುವೆ ಫಂಕ್ಷನ್ ಅಂತ ಯಾವಾಗ ಶುರುವಾಯಿತು ಆಗ್ಲಿಂದ ಅವನೊಂಥರ ಕಂಫರ್ಟಬಲ್ ಆಗೇ ಇಲ್ಲ. ಜನ ಎಲ್ಲ ಜಾಸ್ತಿ ಇರ್ತಾರಲ್ವ, ಅವ್ನಿಗೇನೋ ಒಂಥರ ಅನಿಸ್ತಾ ಇರುತ್ತೆ. ಸೊ ಈಗ ಇವ್ರದ್ದು ಎಲ್ಲ ಊಟ ಆಯಿತು. ಊರಿಂದ ಬಸ್ ಮಾಡಿದ್ವಲ್ಲ, ಅಲ್ಲಿ ಬಸ್ ಅವ್ರನ್ನೆಲ್ಲ ಕಳಿಸ್ಕೊಟ್ವಿ. ಈಗ ರಕ್ಷಿತಾ ಶಿವು ಇಬ್ಬರು ಕೂಡ ಅವರು ಕೂಡ ಹೊರಡ್ತಾರೆ. ನಾವು ರೇಗಿಸ್ತಾ ಇದ್ವಿ, ಇವಾಗ ಅಳೋದಿಲ್ವ ರಕ್ಷಿತಾ ಅಂತ ಅಂದ್ಬಿಟ್ಟು. ಅವನು ಶಿವನು ಅಷ್ಟೆ.
ಚಿಕ್ಕ ಚಿಕ್ಕ ಹುಡ್ಗಲ್ದಂಗೆ ಕರ್ಕೊಂಡೋಗಿ ಇವನ್ನ. ಈಗ ದೊಡ್ಡಮ್ಮನ್ ತಕಂತೆ.
ಬಾವ ಬಾವ ಹೊಂಟೋಯ್ತ, ಬಾವನ್ ಮಾಡ್ಕೊಳ್ಳಿ ಮೊದ್ಲು.
ಬನ್ನಿ ಇತ್ತ ಬನ್ನಿ ಮಾವ.
ಆಶೀರ್ವಾದ ಮಾಡ್ತಾರೆ. ಅರೆ ಬಾವ ಹೋಗೆ ನೀನು.
ಏನ್ ಅತ್ತೆ ಮಾವನ್ ಮಾಡ್ಕೊಳ.
ಅಲ್ಲೇ ಅಕ್ಕ. ದೊಡ್ಡಮ್ಮ ಶಿವು ಸಾಕು. ಮುಸ್ಕಾಕು.
ಮನುಷ್ಯ ಅಡ್ಡ.
ಶಿವು ದೊಡ್ಡಮ್ಮ. ಚಿಕ್ಕಪ್ಪನ ಎಳ್ಕ ಬಂದೆ, ಅದ್ ಯಾ ಕಡೆಗೆ ಹೊಂಟೋಗ್ಬಿಟ್ಟು.
ಎತ್ತಗೋದ್ರು ಅಣ್ಣ ಏನಂದ್ರು?
ಇಬ್ರು ಜೋಪಾನ, ಇಬ್ರು ಜೋಪಾನ ಕಳಿಸ್ಕೊಡಿ.
ಚೆನ್ನಾಗ್ ನೋಡ್ಕೊತೀವಿ ಕಣಪ್ಪ.
ಚೆನ್ನಾಗಿ ನೋಡ್ಕೊಳ್ಳಿ.
ಅಥರ್ವ ಅಥರ್ವ ಬಾಯ್.
ಬಾಯ್ ಮಾಡು, ಅತ್ತೆ ಹೋಗ್ತಾ ಇದಾರೆ.
ಹೋಗ್ಬಿಟ್ಟು ಬರ್ತೀನಿ, ಬಾಯ್ ಬಾಯ್.
ಬಾಯ್ ಬಾಯ್.
ಬಾಯ್ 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 ಬಾಯ್. ರಕ್ಷಿತಾ ನಮ್ಮತ್ತೆ ಬಾಯ್ ಹೋಗ್ಬಿಟ್ಟು ಬರ್ತೀನಿ, ಬಾಯ್.
ಬಾಯ್. ಹತ್ ಕೂತ್ಕೊಬಿಟ್ಟವನೆ.
ಬರ್ಲಿ ಅಂತ ಟೈಮ್ ಆಯ್ತಾ ಇದೆ, ಇವ್ರು ಕಲ್ಸಕ್ಕೆ ಜ್ಞಾನ ಇಲ್ಲ ಅಂತ ಅವನು.
ಮನುಷ್ಯ. ಹಾ ನೋಡಪ್ಪ, ಏ ಶಿವು ಬಾಯ್ ಅಂತ ಹೇಳು.
ಶಿವ ಶಿವು ಬಾಯ್ ಮಾಡ್ತಾಳ.
ಬಾಯ್, ಹುಷಾರು, ಜೋಪಾನ.
ದಿನ ವ್ಲಾಗಲ್ಲಿ ನೋಡ್ಕತ್ತೀವಿ.
ಬಾಯ್ ಶಿವ, ಬಾಯ್.
ಅಲ್ಲಿ ಕಾರಲ್ಲಿ.
ನನಗೂ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು, ನನಗೆ ಆಗ್ತಾನೆ ಇರಲಿಲ್ಲ. ಮತ್ತು ಆರ್ಯ ಬೇರೆ ಅಳ್ತಾನೆ ಇದ್ದ, ಹಾಗಾಗಿ ಕರ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಈಗ ನಾವೆಲ್ಲರೂ ಕೂಡ ಹೊರಟ್ಬಿಡ್ತಾ ಇದ್ದೀವಿ. ಫ್ರೆಂಡ್ಸ್, ಇನ್ನು ಮನೆಗೆ ಬಂದ್ವಿ. ಈಗ ರಾತ್ರಿ ಆಗಿದೆ ನೋಡಿ. ಇವತ್ತು ಆ್ಯಕ್ಚುಲಿ ರಥಸಪ್ತಮಿ ಇತ್ತು, ಬಟ್ ನಾವಿವತ್ತು ಬೀಗರೂಟ ಮಾಡಲೇಬೇಕಾಯಿತು, ಹಾಗಾಗಿ ಮಾಡಿದ್ವಿ. ಕೆಲವರು ತಿಂದೇ ಇರೋರು ಮಿಸ್ ಆಗಿದ್ದರು. ಅವ್ರು ರಥಸಪ್ತಮಿದು ರಥದೇ ರಂಗೋಲಿ ಬಿಟ್ಬಿಟ್ಟಿದ್ರು. ನಾವು ಅದನ್ನೇ ನೋಡ್ಕೊಂಡು ಮಾತಾಡ್ತಾಯಿದ್ವಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾರೆ ನೋಡು ಅಂತ ಅಂದ್ಬಿಟ್ಟು. ಆ್ಯಂಡ್ ಫೈನಲಿ ಫಂಕ್ಷನ್ ಎಲ್ಲ ಆಯಿತು. ಮನೆ ತುಂಬ ಜನ ಇದ್ದಾರೆ. ನಮ್ಮ ಅಣ್ಣ ಬಂದಿರಲಿಲ್ಲ ಅವನು ಮಧ್ಯಾಹ್ನ ಬೀಗರೂಟಕ್ಕೆ, ಹಾಗಾಗಿ ಇವಾಗ ಬಂದಿದ್ದ. ಸ್ವಲ್ಪ ಊಟ ಎಲ್ಲ ಇತ್ತಲ್ಲ, ಅದನ್ನು ಎಲ್ಲ ಬಡಿಸ್ಕೊಡೋಣ ಅಂತ ಅಂದ್ಬಿಟ್ಟು ಬಡಿಸ್ತಾ ಇದ್ದಾರೆ. ಒಂಥರ ಡೇ ಎಲ್ಲ ಚೆನ್ನಾಗಾಯಿತು. ಮನೇಲಿ ನೆಂಟರೆಲ್ಲ ಇದ್ದಿದ್ದು ಎಲ್ಲ ಒಂಥರ ಖುಷಿ ಆಯಿತು. ಇನ್ನು ಮಕ್ಳುಗಳನ್ನ ಕೇಳಬೇಕಾ, ಮಕ್ಳುಗಳಂತೂ ಆರಾಮ್ಸೆ ಆಟ ಆಡ್ಕೊಂಡು ಅವರು ಜಾಸ್ತಿ ಜನ ಇದ್ದರೆ ಎಂಜಾಯ್ ಮಾಡಿಕೊಂಡು ಇರ್ತಾರೆ. ಹಾಗೆಯೇ ಅವರದ್ದೇ ಅವ್ರದ್ದು ಪ್ರಪಂಚದಲ್ಲಿದ್ದರು. ಚಿಕ್ಕವರಿದ್ದಾಗ ನಿಜವಾಗ್ಲೂ ನಾವು ಈ ಥರ ಫಂಕ್ಷನ್ಸ್ಗಳು ಅಂದಾಗ ಎಷ್ಟು ಆರಾಮಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡು ಇರ್ತಾಯಿದ್ವಿ. ಬಟ್ ಈಗ ಫಂಕ್ಷನ್ಸ್ ಅಂದ್ರೇ ಭಯ ಆಗುತ್ತೆ, ಅಷ್ಟು ಕೆಲಸಗಳಿರುತ್ತೆ, ಅಷ್ಟು ಓಡಾಡೋದೆಲ್ಲ ಇರುತ್ತೆ. ಬಟ್ ಸ್ಟಿಲ್ ಏನೋ ಒಂಥರ ಎಂಜಾಯ್ ಮಾಡ್ತೀವಿ. ಆ್ಯಂಡ್ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ. ಇನ್ನು ಮದುವೆ ವ್ಲಾಗ್ ಕಂಪ್ಲೀಟ್ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಿಜವಾಗ್ಲೂ ವೀಡಿಯೋ ಎಲ್ಲ ಶೂಟ್ ಮಾಡ್ಕೊಳ್ಳೋಕ್ಕೆ ಭಾಳ ಕಷ್ಟ ಆಗಿರ್ತಾಯಿತ್ತು, ಯಾರಾದರೂ ವೀಡಿಯೋ ಮಾಡಿಕೊಡ್ಬೇಕಿತ್ತು. ಬಟ್ ಸ್ಟಿಲ್ ಮಾಡಿಕೊಳ್ಳೇಬೇಕು, ನಿಮ್ಮ ಜೊತೆ ಎಲ್ಲ ಶೇರ್ ಮಾಡಲೇಬೇಕು ಅಂತ ಅಂದ್ಬಿಟ್ಟು ಮಾಡಿದ್ದೀವಿ. ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you, thank you so much.